ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಭಾರತ ಕಂಡ ಮಹಾನ್ ದಾರ್ಶನಿಕರಲ್ಲಿ ಶ್ರೀ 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 ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕೂಡ ಒಬ್ಬರು. ವೀರಪಾಪಮ್ಮ ಅವರಿಗೆ ವಿಶ್ವರೂಪ ತೋರಿಸಿದ ಪವಿತ್ರ ಸ್ಥಳ. ಪಕ್ಕದಲ್ಲೇ ಇನ್ನೊಂದು ಬರವಣಿಗೆ ಮಾಡಿದ್ದಾರೆ. ಪಾಪಾಗ್ನಿ ಅಂತಕ್ಕಂಥ ನದಿ ಏನು ಹುಟ್ಟುತ್ತೆ, ಆ ಹುಟ್ಟತಕ್ಕಂಥ ನದಿಯ ಮೂಲ ಕೂಡ ಪಕ್ಕದಲ್ಲೇ ಇದೆ. ದೇವಿಯ ಚತುರ್ದಶ ಲಕ್ಷಣಗಳ ಬಗ್ಗೆ ಸಾಂಖ್ಯವನ್ನು ಬೋಧಿಸುವ ಒಂದು ಸ್ಥಳದಲ್ಲಿ ಇವತ್ತು ನಾವು ಇಲ್ಲಿ ಕೂತಿದ್ದೀವಿ. ಜಗತ್ತಲ್ಲಿ ಏನಾಗ್ತಿದೆ, ನಮ್ಮನ್ನು ಭಯ ಹಿಡಿಸೋದಕ್ಕೆ ಅವರೇನು ಕಾಲಜ್ಞಾನ ಬರೆದದ್ದಲ್ಲ. ಚಿಕ್ಕಬಳ್ಳಾಪುರದ ಕಳವಾರ ಗ್ರಾಮದ ಪಾಪಾಗ್ನಿ ಮಠಕ್ಕೆ ತಗೊಂಡು ಬಂದು ಆ ಮಗುವನ್ನು ಅವರು ಸಾಕಿ ವಿದ್ಯೆಯನ್ನು ಕೊಡಿಸೋದ್ರ ಮುಖಾಂತರ ಬೆಳೆಸ್ತಾರೆ. ಪ್ರಪಂಚ ಹೋಗ್ಬಿಡ್ಲಿ, ಪ್ರಪಂಚ ನಾಶ ಆಗೋಗ್ಬಿಡ್ಲಿ, ಎಲ್ಲರೂ ಹೋಗ್ಬಿಡ್ಲಿ ಅಂತಕ್ಕಂಥದ್ದು ಯಾರಿಗೂ ಇಲ್ಲ. 12ನೇ ವಯಸ್ಸಿನವರೆಗೂ ಆ ಮಗುವಿಗೆ ಇವರು ನಾಮಕರಣ ಮಾಡಿ ವೀರಂಭಟ್ಲಯ್ಯ ಅನ್ನೋ ಹೆಸರನ್ನು ಇಟ್ಟು ಸಕಲ ಕಲಾ ವಲ್ಲಭರು ಚಾನಲ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಅನಂತ ಪ್ರಣಾಮಗಳು. ವೀಕ್ಷಕ ಬಂಧುಗಳೇ, ನಾವು ಬಹಳಷ್ಟು ಎಪಿಸೋಡ್ಗಳಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದ ಬಗ್ಗೆ, ಅವರು ಹೇಳಿರ್ತಕ್ಕಂಥ ಕಾಲಜ್ಞಾನದ ವಚನಗಳಿಗೆ ಪೂರಕವಾಗಿ ಏನೆಲ್ಲ ಘಟನೆಗಳು ಸಂಭವಿಸ್ತಾ ಇದೆ ಅಂತಕ್ಕಂಥದ್ದರ ಬಗ್ಗೆ ಬಹಳಷ್ಟು ವಿಡಿಯೋಗಳನ್ನು ಮಾಡಿದ್ದೇವೆ. ಇವತ್ತು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಎಲ್ಲಿ ಜನಿಸಿದರು, ತದನಂತರ ಎಲ್ಲಿಗೆ ಬಂದರು, ಯಾವ ಅವಧಿಯವರೆಗೂ ಅವರು ಎಲ್ಲಿದ್ದರು, ತದನಂತರ ಎಲ್ಲಿಗೆ ಹೋದರು, ಇವೆಲ್ಲವನ್ನು ತಿಳ್ಕೊಳ್ಳೋ ಒಂದು ಆಸಕ್ತಿ ಬಹಳಷ್ಟು ಜನ ಬ್ರಹ್ಮೇಂದ್ರ ಸ್ವಾಮಿಗಳ ಅಭಿಮಾನಿಗಳಿಗೆ ಆ ಒಂದು ತವಕ ಇದೆ. ಭಾರತ ಕಂಡ ಮಹಾನ್ ದಾರ್ಶನಿಕರಲ್ಲಿ, ಶ್ರೀ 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 ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕೂಡ ಒಬ್ಬರು. ಆಂಧ್ರ ಪ್ರದೇಶ ರಾಜ್ಯದ ಮನೆ ಮಾತಾಗಿರುವ ಅಪಾರ ಭಕ್ತಾದಿಗಳನ್ನು ಹೊಂದಿರುವ ಶ್ರೀ ವೀರಬ್ರಹ್ಮೇಂದ್ರರು ಸಾಮಾನ್ಯ ಕುಟುಂಬವೊಂದಕ್ಕೆ ಸೇರಿದವರು. ಜನ್ಮ ನೀಡಿದ ಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಜನ್ಮ ನೀಡಿದ ಪರಿಪೂರ್ಣಾಚಾರ್ಯ ಪ್ರಕೃತಾಂಬ ದಂಪತಿಗಳಿಬ್ಬರೂ ಶಿವೈಕ್ಯ ಸಿದ್ಧಿ ಹೊಂದಲು ಜನ್ಮಿಸಿದ ಬಾಲಕನನ್ನು ಅತ್ರಿ ಮುನೀಂದ್ರರ ಆಶ್ರಮಕ್ಕೆ ನೀಡುತ್ತಾರೆ. ಪುತ್ರ ಸಂತಾನ ಪ್ರಾಪ್ತಿಗಾಗಿ ಯಾತ್ರೆ ಕೈಗೊಂಡಿದ್ದ ಚಿಕ್ಕಬಳ್ಳಾಪುರ ಸಮೀಪದ ಪಾಪಾಗ್ನಿ ಮಠಾಧ್ಯಕ್ಷರಾಗಿದ್ದ ಯನಮದಲ ವೀರಭೋಜಾಚಾರ್ಯ ಹಾಗೂ ಅವರ ಧರ್ಮಪತ್ನಿ ವೀರಪಾಪಮಾಂಬರಿಗೆ ಯಾತ್ರೆಯ ಸಮಯದಲ್ಲಿ ಅತ್ರಿ ಮುನೀಂದ್ರರ ಆಶ್ರಮದವರು ಈ ಮಗುವು ಕಾಶಿ ವಿಶ್ವೇಶ್ವರನ ಆಶೀರ್ವಾದದಿಂದ ಜನಿಸಿದ ಮಗುವಾಗಿದ್ದು, ಈ ಮಗು ಮುಂದೆ ತ್ರಿಕಾಲ ಜ್ಞಾನಿಯಾಗುತ್ತಾನೆ ಎಂದು ಹೇಳಿ ಆ ಮಗುವನ್ನು ಯನಮದಲ ವೀರಭೋಜಾಚಾರ್ಯ ಹಾಗೂ ಅವರ ಧರ್ಮಪತ್ನಿ ವೀರಪಾಪಮಾಂಬರಿಗೆ ಕೊಡ್ತಾರೆ. ಸಂತಾನ ಪ್ರಾಪ್ತಿ ಇಲ್ಲದೆ ಬಹಳಷ್ಟು ಇದರಲ್ಲಿ ನೊಂದಿದ್ದಂತಹ ಆ ದಂಪತಿಗಳಿಗೆ ಈ ಮಗು ಸಿಕ್ಕಿದ್ದು ನಮ್ಮ ಪೂರ್ವಜನ್ಮದ ಸುಕೃತ ಅಂತ ಭಾವಿಸಿ ಆ ಅತ್ರಿ ಮುನೀಂದ್ರರ ಆಶ್ರಮದಿಂದ ಆ ಮಗುವನ್ನು ತಗೊಂಡು ಅವರು ಚಿಕ್ಕಬಳ್ಳಾಪುರದ ಕಳವಾರ ಗ್ರಾಮದ ಇಲ್ಲಿರ್ತಕ್ಕಂಥ ಪಾಪಾಗ್ನಿ ಮಠಕ್ಕೆ ತಗೊಂಡು ಬಂದು ಆ ಮಗುವನ್ನು ಅವರು ಸಾಕಿ ವಿದ್ಯೆಯನ್ನು ಕೊಡಿಸೋದ್ರ ಮುಖಾಂತರ ಬೆಳೆಸ್ತಾರೆ. 12ನೇ ವಯಸ್ಸಿನವರೆಗೂ ಆ ಮಗುವಿಗೆ ಇವರು ನಾಮಕರಣ ಮಾಡಿ ವೀರಂಭಟ್ಲಯ್ಯ ಅನ್ನೋ ಹೆಸರನ್ನು ಇಟ್ಟು ಆ ಮಗುವಿಗೆ ವಿದ್ಯೆ ಕೊಡಿಸ್ತಕ್ಕಂಥ ಕೆಲಸವನ್ನು ಸಾಕು ತಂದೆ ತಾಯಿಗಳು ಮಾಡ್ತಾರೆ. 12ನೇ ವಯಸ್ಸಿನಲ್ಲಿ ಇರುವಾಗೇನೆ ಯನಮದಲ ವೀರ ಭೋಜಾಚಾರ್ಯ ಅವರು ಅಕಾಲಿಕ ಒಂದು ಸಾವಿಗೆ ತುತ್ತಾಗಿ ಅವರು ತೀರ್ಕೋತಾರೆ. ಆ ತೀರ್ಕೊಂಡ ನಂತರ ತಾಯಿಯ ಜೊತೆಯಲ್ಲೇ ವೀರಂಭಟ್ಲಯ್ಯ ಅಂದರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಸಾಕು ತಾಯಿಯ ಜೊತೆಯಲ್ಲೇ ಇದ್ದು 12 ವರ್ಷಗಳ ಕಾಲ ಅವರೊಟ್ಟಿಗೆ ಇಲ್ಲಿ ಬೆಳೀತಾರೆ. ಆ ಬೆಳೆದಾದ ನಂತರ 12ನೇ ವಯಸ್ಸಿನಲ್ಲಿ ಅವರು ತಾಯಿಗೆ ಹೇಳ್ತಾರೆ, ಜನ್ಮ ವೃತ್ತಾಂತವನ್ನು ಬಿಡಿಸಿ ಹೇಳಿದಾಗ ವೀರಂಭಟ್ಲಯ್ಯನ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ಮಗನನ್ನು ಪುಣ್ಯಕ್ಷೇತ್ರಗಳ ದರ್ಶನಕ್ಕೆ ಒಪ್ಪಿ ಕಳಿಸಿಕೊಡ್ತಾರೆ ತಾಯಿ. ಈ ಒಂದು ಬೋಧನೆಯನ್ನು, ಈ ಒಂದು ಪಿಂಡೋತ್ಪತ್ತಿ ಕ್ರಮವನ್ನು, ದೇವಿಯ ಚತುರ್ದಶ ಲಕ್ಷಣಗಳ ಬಗ್ಗೆ ಸಾಂಖ್ಯವನ್ನು ಬೋಧಿಸುವ ಒಂದು ಸ್ಥಳದಲ್ಲಿ ಇವತ್ತು ನಾವು ಇಲ್ಲಿ ಕೂತಿದ್ದೀವಿ. ಇಲ್ಲೇ ನೋಡಿ ಶೂಟ್ ಮಾಡ್ತಾ ಇದೆ, ಇಲ್ಲೇ ಬರೆದಿದ್ದಾರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ತಾಯಿ ವೀರಪಾಪಮ್ಮ ಅವರಿಗೆ ವಿಶ್ವರೂಪ ತೋರಿಸಿದ ಪವಿತ್ರ ಸ್ಥಳ. ಪಕ್ಕದಲ್ಲೇ ಇನ್ನೊಂದು ಬರವಣಿಗೆ ಮಾಡಿದ್ದಾರೆ. ಪಾಪಾಗ್ನಿ ಅಂತಕ್ಕಂಥ ನದಿ ಏನು ಹುಟ್ಟುತ್ತೆ, ಆ ಹುಟ್ಟತಕ್ಕಂಥ ನದಿಯ ಮೂಲ ಕೂಡ ಪಕ್ಕದಲ್ಲೇ ಇದೆ, ಇಲ್ಲಿ ದೇವಾಲಯ ಮಾಡಿದ್ದಾರೆ. ಇಲ್ಲಿ ಅವರ ವಿರಾಟ್ ದರ್ಶನವನ್ನು ತೋರಿದಂತಹ ಒಂದು ಸ್ಥಳ, ಮಹಿಮೆ ಇರತಕ್ಕಂಥ ಒಂದು ಸ್ಥಳ. ಇದಾದ ನಂತರ ವೀರಂಭಟ್ಲಯ್ಯ ಕಾಲಜ್ಞಾನದ ರಚನೆಗಾಗಿ ಓಡಾಡಿದ ಸ್ಥಳಗಳ ಬಗ್ಗೆ, ಕಾಲಜ್ಞಾನವನ್ನು ಜನರಿಗೆ ಬೋಧಿಸಿದ ಬಗ್ಗೆ, ಅವರು ಮಾಡಿದ ಪವಾಡಗಳ ಬಗ್ಗೆ ಗ್ರಂಥಕರ್ತ ಜುವಂಗಲ ನಾಗಭೂಷಣ ದಾಸರವರ ಕಾಲಜ್ಞಾನ ಸಹಿತ ಶ್ರೀ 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 ವೀರಬ್ರಹ್ಮೇಂದ್ರ ಸ್ವಾಮಿಯವರ ಸಂಪೂರ್ಣ ಚರಿತ್ರೆ ಸಾಂದ್ರ ಸಿಂಧು ವೇದ ಎನ್ನುವ ಪುಸ್ತಕವನ್ನು ದಯವಿಟ್ಟು ಎಲ್ಲರೂ ಓದ್ರಿ. ವಿಶ್ವದ ಯಾವುದೇ ಭಾಗದಲ್ಲಿ ಏನೇ ಅವಘಡಗಳು ಸಂಭವಿಸಿದರೂ ಸಾಕು, ಅದು ಭೂಕಂಪವಾಗಿರಲಿ, ಅಗ್ನಿ ಪ್ರಮಾದಗಳಾಗಿರಲಿ, ಸುನಾಮಿಗಳಾಗಿರಲಿ, ಕುಂಭದ್ರೋಣ ಮಳೆಯಾಗಿರಲಿ, ಯಾವುದೇ ವಿಚಿತ್ರ ವಿಸ್ಮಯಗಳು ಸಂಭವಿಸಿದಾಗ ಆಂಧ್ರ ಪ್ರದೇಶ ಹಾಗೂ ಕರ್ನಾಟಕದ ಗಡಿ ಭಾಗದ ಜನ ಮಾತನಾಡ್ಕೊಳ್ಳೋದು ಏನಪ್ಪ ಅಂತಂತಂದರೆ, ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದಂತೆ ಎಲ್ಲ ನಡೆಯುತ್ತಿವೆ ಎಂದು ಇತ್ತೀಚೆಗೆ ಅವರ ಕಾಲಜ್ಞಾನ ವಿಚಾರಗಳು ವಿಶ್ವಮಟ್ಟಕ್ಕೆ ತಲುಪುತ್ತಾ ಇದೆ. ಇಡೀ ವಿಶ್ವದಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳ ಬಗ್ಗೆ ವಿಶ್ವದ ಜನ ಕಣ್ ತೆರೆದು ನೋಡ್ತಾ ಇದ್ದಾರೆ. ಏನೇನಾಗ್ತಾ ಇದೆ ಪ್ರಪಂಚದಲ್ಲಿ, ಮುಂದಕ್ಕೆ ಇನ್ನೂ ಏನೇನಾಗುತ್ತೆ ಅಂತಕ್ಕಂಥದ್ರ ಬಗ್ಗೆ ಬಹಳ ಸವಿಸ್ತಾರವಾಗಿ ಅವರ ಬಗ್ಗೆ ಕಾಲಜ್ಞಾನದ ಬೋಧನೆಗಳ ವಿಚಾರಗಳನ್ನು ಅವರ ತತ್ವಗಳ ಮುಖಾಂತರ ಹೇಳ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಎಲ್ಲ ಮೀಡಿಯಾಗಳು ಮಾಡ್ತಾ ಇದ್ದಾವೆ. ಪ್ರಮುಖ ಚಾನಲ್ಗಳವರು, ಬಹಳಷ್ಟು ಜನ ಯೂಟ್ಯೂಬರ್ಸು ಕೂಡ ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನವನ್ನು ಜನಗಳಿಗೆ ತಿಳಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇವತ್ತು ಅಂತಹ ಒಂದು ಪರಮ ಪುಣ್ಯದ ಕೆಲಸವನ್ನು ಸಕಲ ಕಲಾ ವಲ್ಲಭರು ಚಾನಲ್ನ ಮಂಜುನಾಥ್ರವರು ಅವರು ಎರಡು ಚಾನಲ್ಗಳ ಮುಖಾಂತರ, ಒಂದು ಸಕಲಕಲಾವಲ್ಲಭರು, ಇನ್ನೊಂದು ಧರಣಿ ನ್ಯೂಸ್ ಚಾನಲ್ ಅನ್ನೋ ಹೆಸರಲ್ಲಿ ಎರಡೂ ಚಾನಲ್ಗಳಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳ ಜೀವನ ಚರಿತ್ರೆಯನ್ನು ಜನಗಳಿಗೆ ತಲುಪಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಬ್ರಹ್ಮೇಂದ್ರ ಸ್ವಾಮಿಗಳ ಬಗ್ಗೆ ತಿಳ್ಕೊಳ್ತಕ್ಕಂಥ ಒಂದು ಕೆಲಸವನ್ನು ನಾವು ನೀವು ಎಲ್ಲರೂ ಮಾಡೋಣ. ಜಗತ್ತಲ್ಲಿ ಏನಾಗ್ತಿದೆ, ನಮ್ಮನ್ನು ಭಯ ಹಿಡಿಸೋದಕ್ಕೆ ಅವರೇನು ಕಾಲಜ್ಞಾನ ಬರ್ತದಲ್ಲ. ಕೊನೆ ಪಕ್ಷ ನಿಮ್ಮ ನಡವಳಿಕೆಗಳಲ್ಲಿ ಬದಲಾವಣೆಗಳನ್ನು ಮಾಡಿಕೊಂಡು ಮುಂದೆ ಆಗ್ತಕ್ಕಂಥ ಪ್ರಮಾದಗಳನ್ನು ನಿಲ್ಲಿಸ್ಕೊಳ್ಳೋ ದಿಕ್ಕಲ್ಲಿ ಒಂದು ಹೆಜ್ಜೆ, ಪ್ರಾಮಾಣಿಕ ಹೆಜ್ಜೆಯನ್ನು ಇಡ್ರಿ ಅಂತಕ್ಕಂಥ ಎಚ್ಚರಿಕೆಯ ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸವನ್ನು ಅವರು ಮಾಡಿದ್ದಾರೆ ಅಂತಲೇ ತಿಳ್ಕೊಳ್ಬೇಕು. ಪ್ರಪಂಚ ಹೋಗ್ಬಿಡ್ಲಿ, ಪ್ರಪಂಚ ನಾಶ ಆಗೋಗ್ಬಿಡ್ಲಿ, ಎಲ್ಲರೂ ಹೋಗ್ಬಿಡ್ಲಿ ಅಂತಕ್ಕಂಥದ್ದು ಯಾರಿಗೂ ಇಲ್ಲ. ಕೊನೆ ಪಕ್ಷ ಇದನ್ನು ಉಳಿಸ್ಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲಿ ಅಂತಕ್ಕಂಥ ಉದ್ದೇಶಕ್ಕೆ ನಾವು ಹೇಳ್ತೀವಿ.